ನಾನು ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ, ಅಂದರೆ Kuvempu. ನಾನು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಸಾವಿರದ ಒಂಬೈನೂರ ನಾಲ್ಕರ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಜನಿಸಿದೆ. ನನ್ನ ಆರಂಭಿಕ ವಿದ್ಯಾಭ್ಯಾಸ ಕೂಲಿಮಠದಲ್ಲಿ ಆಯಿತು. ಮಾಧ್ಯಮಿಕ ಶಿಕ್ಷಣ ತೀರ್ಥಹಳ್ಳಿಯಲ್ಲಿ, ನಂತರ ಮೈಸೂರಿನ ವೆಸ್ಲಿಯನ್ ಮಿಷನ್ ಹೈಸ್ಕೂಲಿನಲ್ಲಿ ಮುಂದುವರಿಸಿದೆ. ಮಹಾರಾಜ ಕಾಲೇಜಿನಲ್ಲಿ ಬಿ ಎ ಹಾಗೂ ಕನ್ನಡದಲ್ಲಿ ಎಂ ಎ ಪದವಿಗಳನ್ನು ಪಡೆದೆ. ಟಿ ಎಸ್ ವೆಂಕಣ್ಣಯ್ಯನವರು ನನ್ನ ಗುರುಗಳು. ನಾನು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕನಾಗಿ, ನಂತರ ಪ್ರಾಂಶುಪಾಲನಾಗಿ ಸೇವೆ ಸಲ್ಲಿಸಿ ಬಳಿಕ ಉಪಕುಲಪತಿಯಾದೆ. ಮಾನಸ ಗಂಗೋತ್ರಿಯನ್ನು ಕಟ್ಟಿಸಿ ಕನ್ನಡ ಮಾಧ್ಯಮ ಶಿಕ್ಷಣಕ್ಕೆ ಬುನಾದಿ ಹಾಕಿದೆ. ವರಕವಿ ಬೇಂದ್ರೆಯವರು ನನಗೆ ಪ್ರೀತಿಯಿಂದ ಯುಗದ ಕವಿ, ಜಗದ ಕವಿ ಎಂಬ ಹೆಸರಿಟ್ಟರು. ನನ್ನ ಕಾವ್ಯದಲ್ಲಿ ನಾನು ಸಾರಿದ್ದು ಒಂದೇ ಸಂದೇಶ, ವಿಶ್ವಮಾನವತೆಯ ಸಂದೇಶ. ಕನ್ನಡದ ಎರಡನೇ ರಾಷ್ಟ್ರಕವಿ ಎನ್ನುವ ಗೌರವ ನನಗೆ ದೊರಕಿದಾಗ ಅದು ನನ್ನ ವೈಯಕ್ತಿಕ ಸಾಧನೆಯಲ್ಲ, ಅದು ಕನ್ನಡ ಭಾಷೆಯ ಗೌರವವೆಂದು ಭಾವಿಸಿದೆ. ಜ್ಞಾನಪೀಠ ಪ್ರಶಸ್ತಿಯನ್ನು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಕನ್ನಡ ಭಾಷೆಗೆ ತಂದುಕೊಡುವ ಭಾಗ್ಯ ನನಗೆ ದೊರಕಿತು. ಕರ್ನಾಟಕ ಸರ್ಕಾರ ನೀಡುವ ಕರ್ನಾಟಕ ರತ್ನ ಪ್ರಶಸ್ತಿ ಹಾಗೂ ಪಂಪ ಪ್ರಶಸ್ತಿಗಳನ್ನು ಮೊದಲ ಬಾರಿಗೆ ಸ್ವೀಕರಿಸಿದವನು ನಾನು. ಆ ಎಲ್ಲ ಗೌರವಗಳ ಹಿಂದೆ ನಿಂತಿದ್ದು ನನ್ನ ಹೆಸರಲ್ಲ, ಕನ್ನಡ ಮಣ್ಣಿನ ಶಕ್ತಿ, ಅದರ ಭಾಷೆಯ ಮಹಿಮೆ. ನಾನು ಸಾರಿದ ವಿಶ್ವಮಾನವತೆಯ ಸಂದೇಶಕ್ಕೆ ಸಲ್ಲಿಸಿದ ಗೌರವವೆಂದರೆ ಡಿಸೆಂಬರ್.